ಪವಿತ್ರ ಆ್ಯಂಡ್ ಟೀಮ್ ಈಗ ಜೈಲಲ್ಲೇ ಕಾಲ ಕಳೀತಾ ಇರುವಂಥದ್ದು. ಸೊ ನಿನ್ನೆ ನ್ಯಾಯಾಂಗ ಬಂಧನಕ್ಕೆ ಇರಿಸಲಾಗಿತ್ತು ದರ್ಶನ್ ಆ್ಯಂಡ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸೊ ಜೈಲಿನಲ್ಲೇ ಕಾಲ ಕಳೀತಾ ಇದ್ದಾರೆ ಪವಿತ್ರ ಆ್ಯಂಡ್ ಟೀಮ್. ಸೊ ಜೈಲಿನ ಮೆನುವಿನಂತೆ ಮಧ್ಯಾಹ್ನದ ಊಟವನ್ನು ಸಿಬ್ಬಂದಿಯವರು ಕೂಡ ಕೊಟ್ಟಿದ್ದಾರೆ. ಚಪಾತಿ, ಅನ್ನ, ಸಾಂಬಾರ್, ಮಜ್ಜಿಗೆಯನ್ನ ಪವಿತ್ರ ಗೌಡ ಸವಿದಿದ್ದಾರೆ, ಅಂದರೆ ಊಟ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ, A1 ಆರೋಪಿ ಪವಿತ್ರ ಗೌಡ. ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಪವಿತ್ರ ಗೌಡ ಇದ್ದಾರೆ. ಸಹಬಂದಿಗಳ ಜೊತೆ ಸೇರದೆ ಒಬ್ಬಂಟಿಯಾಗಿ ಇದ್ದಾರೆ ಅಂತೆ. ಸೊ ಯಾರ ಜೊತೆಯೂ ಕೂಡ ಹೆಚ್ಚು ಮಾತನಾಡ್ತಾ ಇಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ಜೈಲಿನ ಸಿಬ್ಬಂದಿಯ ಬಳಿಯೂ ಕೂಡ ಅಷ್ಟಕ್ಕಷ್ಟೇ ಮಾತುಕತೆ ಆಗ್ತಾ ಇದೆ ಅಂತೇಳಿ. ಆರಂಭದಲ್ಲಿ ಕಸ್ಟಡಿಗೆ ಕೇಳುವಂಥ ಸಂದರ್ಭದಲ್ಲಿ ಅಥವಾ ಕಸ್ಟಡಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ನನಗೆ ಇಂಥದ್ದೇ ಬೇಕು, ಇದೇ ಊಟ ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಿದ್ರು, ಒಂಥರ ದಿಮಾಗ್ ತೋರಿಸಿದ್ರು. ಬಟ್ ಈಗ ಇಲ್ಲಿ ಹಂಗೆ ನಡೆಯಲ್ಲ. ಅಲ್ಲಿ ಏನು ಮೆನು ಇರುತ್ತೆ ಅದನ್ನೇ ಊಟ ಮಾಡಬೇಕಾಗತ್ತೆ. ನೀವು ಹೇಳ್ದಂಗೆ ಇಲ್ಲಿ ಸ್ಪೆಷಲ್ ಆಗಿ ಏನೂ ತರಿಸಲ್ಲ. ಸೊ ದರ್ಶನ್ ಆ್ಯಂಡ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲೇ ಈಗ ಕಾಲ ಕಳೀತಾ ಇರುವಂಥದ್ದು ಪವಿತ್ರ ಆ್ಯಂಡ್ ಟೀಮ್. ಜೈಲಿನ ಮೆನುವಿನಂತೆ ಮಧ್ಯಾಹ್ನದ ಊಟವನ್ನು ಸಿಬ್ಬಂದಿಯವರು ಕೊಟ್ಟಿದ್ದಾರೆ, ಅದನ್ನು ತಿಂದಿದ್ದಾರಂತೆ. ಸೊ ಚಪಾತಿ, ಅನ್ನ, ಸಾಂಬಾರ್, ಮಜ್ಜಿಗೆಯನ್ನು ಸವಿದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ, A1 ಆರೋಪಿ ಇವರು. ಇವ್ರ ಜೊತೆಗೆ ಇದ್ದಾರೆ ಒಂದು 8-9 ಜನ. ಸೊ ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಪವಿತ್ರ ಗೌಡ ಇದ್ದಾರೆ. ಸೊ ಕೊಟ್ಟಿರುವಂಥ ಮೆನು ಅಥವಾ ಮಧ್ಯಾಹ್ನದ ಊಟದ ಮೆನು ಏನಿರುತ್ತಲ್ಲ ಅದನ್ನೇ ಊಟ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.